ಕೇಂದ್ರ ಆರ್ ಎ ಎಫ್ ತಂಡ ಇಂದು ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಜಿಲ್ಲೆಯ ಜನರ ಮನಸ್ಸುಗಳ ನಾಡಿಮಿಡಿತ, ಸ್ಥಳೀಯ ಸಂಸ್ಕೃತಿ ಹಾಗೂ ಜನರ ವಿಶ್ವಾಸ ಗಳಿಸುವ ಉದ್ದೇಶದಿಂದ ರೂಟ್ ಮಾರ್ಚ ಮಾಡಿದರು. ಪ್ರದೇಶದ ಜನತೆಯ ಪರಿಚಿತತೆಗಾಗಿ ಬಂದಿದ್ದೇವೆ. ಭದ್ರಾವತಿಯ ಆರ್ ಎ ಎಫ್ ತೊಂಬತ್ತೇಳು ಕಮಾಂಡರ್ ಸಿ ಬಿ ರಾಯ್. ಲಕ್ಷ್ಮೇಶ್ವರ ಗದಗ ಜಿಲ್ಲೆಯ ಮಾಹಿತಿ ಹಾಗೂ ಜನರ ಪರಿಚಿತಗಾಗಿ ಭದ್ರಾವತಿಯ ಆರ್ ಎ ಎಫ್ ತೊಂಬತ್ತೇಳು ನೇಯ ಬಟಾಲಿಯನ್ ಯೋಧರನ್ನ ಒಳಗೊಂಡ ತಂಡವು ಜನವರಿ ಹತ್ತೊಂಬತ್ತು ರಿಂದ ಇಪ್ಪತ್ತೈದು ರವರೆಗೆ ಜಿಲ್ಲೆಯ ವಿವಿಧ ತಾಲೂಕಾ ಕೇಂದ್ರ ಹಾಗೂ ಕೆಲವು ಪಟ್ಟಣಗಳ ಏರಿಯಾಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಹಾಗೂ ಪ್ರದೇಶದ ಜನತೆಯ ಪರಿಚಿತತೆಗಾಗಿ ಸ್ಥಳ ಹಾಗೂ ಇಲ್ಲಿನ ವಾತಾವರಣ, ಸಂಸ್ಕೃತಿಯ ಬಗ್ಗೆ ಮಾಹಿತಿ ಪಡೆಯಲು ಬಂದಿದ್ದೇವೆ ಎಂದು ಆರ್ ಎ ಎಫ್ ತೊಂಬತ್ತೇಳು ನೇಯ ಬಟಾಲಿಯನ್ನು ಕಮಾಂಡರ್ ಆದ ಡಿ ಸಿ ರಾಯ ಅವರು ತಿಳಿಸಿದರು. ಅವರು ಇಂದು ಲಕ್ಷ್ಮೇಶ್ವರ ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾಹಿತಿ ನೀಡಿ ಮಾತನಾಡಿದರು. ಈ ಸಮಯದಲ್ಲಿ ಮಾತನಾಡಿದ ಸಿ ಪಿ ಐ ನಾಗರಾಜ್ ಮಾಡಳ್ಳಿ ಅವರು, ಸ್ಥಳೀಯ ಪೊಲೀಸರಿಂದ ಸಂಪೂರ್ಣ ಮಾಹಿತಿ ಪಡೆದುಕೊಳ್ಳುವುದು ಹಾಗೂ ನಮ್ಮ ಇಲಾಖೆಗೆ ತಮ್ಮ ಅಗತ್ಯ ಸೇವೆಗಳ ನೀಡುವ ಸಲುವಾಗಿ ನಮ್ಮೊಂದಿಗೆ ಸಂಪೂರ್ಣ ಮಾಹಿತಿ ಪಡೆದುಕೊಳ್ಳುವುದಕ್ಕೆ ತೊಂಬತ್ತೇಳನೇ ಆರ್ ಎ ಎಫ್ ಕಮಾಂಡ್ battalion ಯೋಧರು ಆಗಮಿಸಿದ್ದಾರೆ, ಬೇರೆ ಯಾವ ಉದ್ದೇಶವೂ ಇಲ್ಲ ಎಂದರು. ಈ ಸಮಯದಲ್ಲಿ ತಹಸೀಲ್ದಾರ್ Vasudeva Swamy, crime P S I V G Pawar, ಕಂದಾಯ ನಿರೀಕ್ಷಕರಾದ ಬಸವರಾಜ ಕಾತ್ರಾಳ, ಆರ್ಎಎಫ್ ಕಮಾಂಡ್ ಯೋಧರು ಹಾಗೂ ಪೊಲೀಸ್ ಠಾಣೆಯ ಪೊಲೀಸರು ಉಪಸ್ಥಿತರಿದ್ದರು. ಪತ್ರಿಕಾಗೋಷ್ಠಿಯ ಪೂರ್ವದಲ್ಲಿ ಆರ್ ಎ ಎಫ್ ಕಮಾಂಡೋ ಯೋಧರು ಹಾಗೂ ಲಕ್ಷ್ಮೇಶ್ವರ ಪೊಲೀಸ್ ಠಾಣೆಯ ಪೊಲೀಸರು ಪಟ್ಟಣದ ಪ್ರಮುಖ ಬೀದಿಗಳ ಮುಖಾಂತರ ರೂಟ್ ಮಾರ್ಚ್ ನಡೆಸಿದರು.
ಬರ್ತೈತಿ. ಅವ್ರ ಉದ್ದೇಶ ಏನಂದ್ರೆ, ಪ್ರತಿ ಅವ್ರು ಬರೋಂಥ ವ್ಯಾಪ್ತಿಯಲ್ಲಿ ಬರುವಂಥ ಎಲ್ಲ ಜಿಲ್ಲಾ ಕೇಂದ್ರ ಇರ್ಬೋದು ಮತ್ತು ಗೋವಾ ಇರ್ಬೋದು ಮತ್ತು ಕೇರಳದಲ್ಲಿ ಮೇನ್ ಉದ್ದೇಶ ಅಂದ್ರೆ ಆ ಅವರ ವ್ಯಾಪ್ತಿಯಲ್ಲಿ ಒಳಗೊಳ್ಳುವಂಥ ಸ್ಥಳಗಳಲ್ಲಿ ಯಾವುದೇ ಕೋಮು ಗಲಭೆಗಳಾಗಲಿ, ದಂಗೆಗಳಾಗಲಿ ಅವು ನೆ- ನಡೆದೇ ಇರುವಂಥ ರೀತಿಯಲ್ಲಿ ಸ್ಥಳೀಯ ಪೊಲೀಸರಿಗೆ ಸಹಕಾರ ನೀಡಲಿಕ್ಕೋಸ್ಕರ ಅವರು ಪ್ರತಿಯೊಂದು ಜಿಲ್ಲೆಯಲ್ಲಿ ಇದನ್ನ ಮಾಡ್ತಾ ಇದ್ದಾರೆ. ಅದು ಇಡೀ ಕರ್ನಾಟಕದಲ್ಲಿ ಮತ್ತು ಗೋವಾ ಮತ್ತು ಎರಡು ಮೂರು ಜಿಲ್ಲೆ ಕೇರಳದಲ್ಲಿ ಮಾಡಿದ್ದಾರೆ. ಈಗ ಸೆನ್ಸಿಟಿವ್, ಹೈಪರ್ ಸೆನ್ಸಿಟಿವ್ ಅಂತ ಅವರು ಅದನ್ನ ವಿಭಾಗ ಮಾಡ್ಕೊಂಡಿದ್ದಾರೆ ನಮ್ಮ ಜಿಲ್ಲೆಗಳನ್ನ.
ಸಹಕಾರವನ್ನು ಕೊಟ್ಟು ಆ ಗಲಭೆಗಳನ್ನು ನಿಯಂತ್ರಣ ಮಾಡುವಲ್ಲಿ ನಮಗೆ ಬಹಳಷ್ಟು ಸಹಕಾರವನ್ನು ಕೊಡ್ತಾರೆ. ಆ ನಂತರ ಯಾವುದೇ ಪ್ರಕೃತಿ ವಿಕೋಪ ಸಂದರ್ಭಗಳಲ್ಲಿ ಯಾವುದೇ ಫ್ಲಡ್ ಆಯ್ತು.
ये जब हुआ था नाइनटीन नाइंटी टू में जो है फॉर्म किया। अभी पंद्रह यूनिटें है, पंद्रह ऑल ओवर इंडिया में पंद्रह यूनिटें है। और हम लोग का नंबर नाइन्टी सेवन आर जो भद्रावती में है। भद्रावती में तीन कंपनी है और एक कंपनी हेडक्वार्टर चेन्नई में है। अभी बेसिकली वो चेन्नई में हेडक्वार्टर अभी शिफ्ट हुआ। अभी दो हज़ार इक्कीस में अमित शाह आया था, पचास एकड़ जमीन दे दिया।
आपका जो M P M Mysore paper mill, ठीक है ना, अभी वहीं हमें जो है शेल्टर मिला, वहीं अभी टेम्पोररी है, बिल्डिंग नहीं बना। डी ए आर कुछ बिल्डिंग मिला हमें भद्रावती में, उसी के अंदर कुछ आदमी जो है एकोमोडेट हुआ। तो बेसिकली हम लोग जो है रूटीन एक्सरसाइज है, अभी दावणगिरी में भी चल रहा है, वो एक पार्टी आया हम हम लोग को हाँ, आपका हाँ, चेन्नई से आया है ना। तो ये एक रिलेशन बिल्डअप हो रहा है सिविल पुलिस के साथ जो है मिलके, और जो जनता का जो एक फेथ है, ठीक है ना, जो ताकि जो है आराम से रहे, और इस भावना से ही हम आते हैं। कुछ हम डॉक्यूमेंट भी ले लेंगे, यहाँ पे कहाँ पे क्या है, जियोग्राफी हो गया, डेमोग्राफी हो गया, वो फिर हमें रिपोर्ट सौंपना होता है सेंट्रल गवर्नमेंट को, ठीक है ना। तो ये पर्पस है।
सर, लोग समझ रहा है सर ये राम मंदिर के बारे में ही हो रहा है।
हाँ हाँ नहीं, ये इसे कुछ नहीं है, राम मंदिर का ये कुछ रिलेशन नहीं है, ये हम लोग को रूटीन माफिक है, ठीक है ना।
नहीं नहीं, इतने दिन से नहीं रहा सो अभी आया है करके, ये इतने दिन से आप।
हाँ नहीं, हम लोग हाँ हाँ ये अभी कुछ हुआ सेंसिटिव, हाइपर सेंसिटिव जो डिस्ट्रिक्ट जो है अपना कर्नाटक जो डिजीज के तरफ से मिला, तो हम जहां जहां सेंसिटिव, हाइपर सेंसिटिव सेंसिटिव।
ಕಾರ್ಯಕ್ರಮ ಅದಕ್ಕೆ ಸಂಬಂಧಪಟ್ಟಂತೆ ಆ, ಸರ್ಕಾರದಿಂದ ಏನು ಸೂಕ್ತ ನಿರ್ದೇಶನ ಆದೇಶಗಳೇನು ಬರುತ್ತೆ ಅದನ್ನ ನಾವು ಪಾಲನೆ ಮಾಡ್ತೇವೆ. ಸೊ ಇವತ್ತಿನ ದಿವಸ ಏನು ನಾವಿಲ್ಲಿ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಇದ್ದೀವಿ. ಇವತ್ತು ಆ, ತೊಂಬತ್ತೇಳನೇ ಬಟಾಲಿಯನ್ ಏನಿದೆ, ಭದ್ರಾವತಿಯಲ್ಲಿ ಇರ್ತಕ್ಕಂಥ ಒಂದು ರ್ಯಾಪಿಡ್ ಆಕ್ಷನ್ ಫೋರ್ಸ್ ಅನ್ನುವಂಥದ್ದು, ಆರ್ ಎ ಎಫ್ ಅನ್ನುವಂಥದ್ದು. ಸೊ ಅವರ ಒಂದು ರುಟೀನ್ ಆಗಿರ್ತಕ್ಕಂಥ ಒಂದು ಆ, ಏನು ಕಾರ್ಯಗಳಿದೆ, ಅವರು ಮುಖ್ಯವಾಗಿ ಆ, ಏನು ಸಾರ್ವಜನಿಕರಲ್ಲಿ ಒಂದು ಶಾಂತಿಯುತವಾಗಿ ಇರುವಂತಹದ್ದನ್ನ ಶಾಂತಿ ಪಾಲನೆಗಾಗಿ ಅವರು ರುಟೀನ್ ಮಾರ್ಚ್ ಪಾಸ್ಟ್ ಮಾಡ್ತಾ ಇರ್ತಾರೆ. ಸೊ ಇವತ್ತಿನ ದಿವಸ ನಮ್ಮ ಲಕ್ಷ್ಮೇಶ್ವರ ಆ, ನಗರದಾದ್ಯಂತ ಸುಮಾರು.